Buy suit like No. 1 News kannada anchors at Active Designer Men's Wear, Kirloskar Road, Belgaum since 1971.
ಸನ್ಮಾನ್ಯ ವೀಕ್ಷಕರೇ ನಮಸ್ಕಾರ. ನಾನು ಸೈಯದ್. ಇವತ್ತು ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ, ಶುಭಾಶಯ ಬಯಸುತ್ತೇನೆ. ದೇವರು ಒಳ್ಳೆಯದಾಗಲಿ. ಇವತ್ತು ಬಹಳ ಮಹತ್ವವಾದ ಒಂದು ಅದ್ಭುತ ಸುದ್ದಿ ತೆಗೆದುಕೊಂಡು ಬರ್ತಾ ಇದ್ದಾನೆ. ನೋಡಿ, Gokak ರಾಜಕೀಯ ರಣರಂಗದಲ್ಲಿ ಅನೇಕ ರೀತಿಯ ಬದಲಾವಣೆಗಳು ನಿನ್ನೆ ಮೊನ್ನೆಯಿಂದ ಪ್ರಾರಂಭಗೊಳ್ತಾ ಇದ್ದಾವೆ. ಈಗ ಪ್ರಮುಖವಾದ ಬದಲಾವಣೆ ಏನಂದ್ರೆ, ಗೆದ್ದವನಿಗೆ ನಿಶಾನಿ, ಸೋತವನಿಗೆ ಬಾಳೆಹಣ್ಣು. ನೋಡಿ, ಗೆದ್ದವನಿಗೆ ನಿಶಾನಿ, ಸೋತವನಿಗೆ ಬಾಳೆಹಣ್ಣು. ಬಾಯಿ ಸಂವರಲಿಕ್ಕೆ ಅಶೋಕ್ ಪೂಜಾರಿಗೆ ಒಂದು ಸಮಾಧಾನಕರ ಬಹುಮಾನವನ್ನು ಯಡಿಯೂರಪ್ಪ ಕೊಟ್ಬಿಟ್ರು. ಆ ಸಮಾಧಾನಕರ ಬಹುಮಾನದಿಂದ ಅಶೋಕ್ ಪೂಜಾರಿ ತೃಪ್ತಿಯಾಗಿದ್ದಾರೋ ಅತೃಪ್ತಿಯಾಗಿದ್ದಾರೋ, ಆ ಅಧಿಕಾರ ಸ್ವೀಕಾರ ಮಾಡ್ತಾರೋ ಅಥವಾ ಅದನ್ನ ತಿರಸ್ಕಾರ ಮಾಡ್ತಾರೋ, ಇನ್ನು ಅವರ ವಿವೇಚನೆಗೆ ಬಿಟ್ಟ ವಿಷಯ. ಅವರೊಂದು ಮಾತು ಹೇಳಿದ್ದಾರೆ ಬೆಂಗಳೂರಲ್ಲಿ, ನಾನು ಕೆಲವು ನನ್ನ ಕ್ಷೇತ್ರದ ಬೆಂಬಲಿಗರ, ನನ್ನ ಸಹಪಾಠಿಗಳ ಜನರ ಅಹವಾಲುಗಳನ್ನ ಕೇಳಿ, ಅವರ ಸಲಹೆ ಸೂಚನೆಗಳನ್ನ ನೋಡಿ, ನನ್ನ ಮುಖಂಡರ ಅಭಿಪ್ರಾಯಗಳನ್ನ ಪಡೆದು ನಾನು ಒಂದು ತೀರ್ಮಾನಕ್ಕೆ ಬರುತ್ತೇನೆ. ಯಾಕಂದ್ರೆ ಅಶೋಕ್ ಪೂಜಾರಿ ಈ ಇದರಲ್ಲಿ ಗಡಿ ಅಭಿವೃದ್ಧಿ ನಿಗಮ ಅಂದ್ರೆ ಅದೇನು ಬಹಳ ದೊಡ್ಡ ಅಭಿವೃದ್ಧಿ ಆಗುವಂತ ಗಡಿ ಅಭಿವೃದ್ಧಿ ನಿಗಮ ಅಲ್ಲ. ಅದರಲ್ಲಿ ಏನು ಯಾವುದೇ ರೀತಿಯ ಎಳ್ಳಂಶ ಸತ್ಯಾಂಶ ಅಭಿವೃದ್ಧಿ ಪರ ಯಾವುದೇ ಇಲ್ಲ. ಯಾಕಂದ್ರೆ ಗಡಿ ಅಭಿವೃದ್ಧಿ ನಿಗಮದ ಬಗ್ಗೆ ನಾನು ತುಂಬಾ ಸ್ಟಡಿ ಮಾಡಿದ್ದೇನೆ. ರಾಮಕೃಷ್ಣ ಸರ್ಕಾರ ಇದ್ದಾಗ, ರಾಮಕೃಷ್ಣ ಹೆಗಡೆಯವರ ಸರ್ಕಾರ ಇದ್ದಾಗ, ಆ ಸರ್ಕಾರದ ವತಿಯಿಂದ ಇವತ್ತು ನಾಡೋಜ ಪ್ರಶಸ್ತಿ ವಿಜೇತರಾದಂಥ ಪಾಟೀಲ್ ಪುಟ್ಟಪ್ಪನವರಿಗೆ karnataka ಕಾವಲು ಸಮಿತಿ ಅಧ್ಯಕ್ಷರನ್ನಾಗಿ ವಿಶೇಷ ಸಂಪುಟ ದರ್ಜೆಯ ಸ್ಥಾನಮಾನದೊಂದಿಗೆ ಅವರಿಗೆ ನೇಮಕ ಮಾಡಲಾಗಿತ್ತು. ಆ ಕಾವಲು ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾದ ಮೇಲೆ ಅವರಿಗೆ ಬಹಳ ರೀತಿಯ ಸವಲತ್ತುಗಳು ಮತ್ತು karnataka ರಾಜ್ಯದ ಪ್ರತಿ ಕಚೇರಿಗಳಲ್ಲಿ kannada ಅಭಿವೃದ್ಧಿಗೋಸ್ಕರ ಪ್ರತಿಯೊಂದು ಯೋಜನೆಗಳನ್ನ ರೂಪಣೆ ಮಾಡುವಂತ ಅಧಿಕಾರ ಇತ್ತು. ಆದ್ರೆ ಇದು ಗಡಿ ಅಭಿವೃದ್ಧಿ ನೋಡಿ, ಗಡಿ ಅಭಿವೃದ್ಧಿ ಎಲ್ಲಿ ಬರುತ್ತೆ? ಈಗ ಬಳ್ಳಾರಿಗೆ ಬರುತ್ತೆ, ಬೆಳಗಾವಿಗೆ ಬರುತ್ತೆ, ಕಾಸರಗೋಡು ಹತ್ರ ಬರುತ್ತೆ, ಇದು ಮಹಾರಾಷ್ಟ್ರ ಚಂದಗಡ ಹತ್ರ ಬರುತ್ತೆ. ಕೆಲವೇ ಪ್ರದೇಶದಲ್ಲಿ ಗಡಿ ಅಭಿವೃದ್ಧಿ ಇದು ಒಂದು ಸಾಮಾನ್ಯ ನಿಗಮ. ಇದೇನು ಬಹಳ ಜನರಿಗೆ ತಲುಪುವಂತ, ಜನರಿಗೆ ಸವಲತ್ತುಗಳು ಕೊಡುವಂತ, ಜನರಿಗೆ ಪ್ರಮುಖವಾದ ಯೋಜನೆಗಳನ್ನು ರೂಪಿಸುವಂತ ಗಡಿ ಅಭಿವೃದ್ಧಿ ನಿಗಮ ಅಲ್ಲ. ಯಾಕಂದ್ರೆ ಅಶೋಕ್ ಪೂಜಾರಿಯವರ ಅಭಿಪ್ರಾಯ ಏನಿತ್ತು, ನನಗೆ ಈ MLC ಆದರೂ ಮಾಡಿ, MLC ಮಾಡಿ, ಸಚಿವ ಆದರೂ ಮಾಡಿ, ಸಚಿವ ಮಾಡಲಿಲ್ಲ ಅಂದ್ರೂ ಸಹಿತ MLC ಆದರೂ ಮಾಡಿ, ಯಾಕಂದ್ರೆ ಯಾವುದೇ ಸರ್ಕಾರ ಬಂದರೂ ಸಹಿತ 6 ವರ್ಷ ನಾನು MLC ಆಗಿ ಉಳಿತೇನೆ. ಇದೊಂದು ನನಗೆ ಉಡುಗೊರೆಯಾಗಿ ಕೊಡಿ, ನನ್ನ ಕಾರ್ಯದಕ್ಷತೆ ನೋಡಿ ಕೊಡಿ. ಬಿಜೆಪಿಯಲ್ಲಿ ಸಕ್ರಿಯವಾಗಿ ನಾನು 60-70 ಸಾವಿರ ಮತದಾರರ ಜೊತೆ ಹೊಂದಿದಂತ ನಾನು ವ್ಯಕ್ತಿ. ಅವರ ಅಭಿಪ್ರಾಯ ಹೀಗಿತ್ತು. ಆದರೆ ಇದರಲ್ಲಿ ಗೆಲುವು ಯಾರಿಗೆ ಆಯಿತು? ಇದರಿಂದ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಅವರಿಗೆ ತುಂಬಾ ಲೈನ್ ಕ್ಲಿಯರ್ ಆಯಿತು. ಅಶೋಕ್ ಪೂಜಾರಿಯವರು ತಣ್ಣಗಾಗಿ ಬಿಟ್ರೆ ರಮೇಶ್ ಜಾರಕಿಹೊಳಿ ಅವರಿಗೆ ನೇರವಾದ ವಿಧಾನಸೌಧ ಪ್ರವೇಶಲಿಕ್ಕೆ ದಾರಿಯಾಯಿತು. ಉಪಮುಖ್ಯಮಂತ್ರಿ ಆಗುವಂತ ಕನಸು ಅವರದು ನನಸಾದಂತಾಯಿತು. ಈ ಇಬ್ಬರ ಮಧ್ಯದಲ್ಲಿ ಈಗ ಸತೀಶ್ ಜಾರಕಿಹೊಳಿ ಮತ್ತು ಲಖನ್ ಜಾರಕಿಹೊಳಿ ಯಾವ ತಂತ್ರಗಳನ್ನ ರೂಪಣೆ ಮಾಡುತ್ತಾರೆ ಕಾದು ನೋಡಬೇಕು. ಈಗ karnataka ಕಾವಲು ಸಮಿತಿಯ ಅಧ್ಯಕ್ಷರಾಗಿ ಪಾಟೀಲ್ ಪುಟ್ಟಪ್ಪರಿದ್ದಾಗ karnataka ರಾಜ್ಯದಲ್ಲಿಯೇ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಇವತ್ತು ಕನ್ನಡದ ಅಭಿವೃದ್ಧಿಯ ಹೆಸರುಗಳು ಬಂದಿದ್ದು ಪಾಟೀಲ್ ಪುಟ್ಟಪ್ಪ ಅವರೇ ನೇರ ಕಾರಣ. ಇವತ್ತು ಬಹಳ ತುಂಬಾ ಸಂತೋಷದಿಂದ ನಾನು ಹೇಳ್ತೇನೆ, ತುಂಬಾ ಅಭಿಮಾನದಿಂದ ಹೇಳ್ತೀನಿ. ಯಾಕಂದ್ರೆ ನೋಡಿ, DC office, SP office, post office, railway station, bank, ಇವೆಲ್ಲ kannada ಶಬ್ದಗಳನ್ನ ಇದ್ದವು. ಆಗ ಅವರು SP ಅವರಿಗೆ ಪೊಲೀಸ್ ವರಿಷ್ಠಾಧಿಕಾರಿ ಅಂತ, ಆಮೇಲೆ ಜಿಲ್ಲಾಧಿಕಾರಿ ಅಂತ DC ಕಚೇರಿಗೆ, ವಿಭಾಗಾಧಿಕಾರಿ ಕಚೇರಿ, ಪ್ರಾದೇಶಿಕ ಆಯುಕ್ತರು, ಆರಕ್ಷಕ ನಿರೀಕ್ಷಕರು, ಪೊಲೀಸ್ ಠಾಣೆ, ಆರಕ್ಷಕ ನಿರೀಕ್ಷಕ ಠಾಣೆ, ನಿರೀಕ್ಷಕ ಠಾಣೆ, ಪೇದೆ, ಮುಖ್ಯ ಪೇದೆ, ಇಂಥವು ಎಲ್ಲ ಕೃಷಿ ನಿರ್ದೇಶಕರು, ಕೃಷಿ ಉಪ ಆಯುಕ್ತರು, ಆಯುಕ್ತರು, ಇಂಥವೆಲ್ಲ ಇಂಗ್ಲಿಷ್ ಶಬ್ದಗಳನ್ನ ತೊಡೆದು ಹಾಕಿ ಅನೇಕ ರೀತಿಯ ಪಾಟೀಲ್ ಪುಟ್ಟಪ್ಪನವರು ಬಹಳ ಅಧ್ಯಯನ ಮಾಡಿ ಕನ್ನಡಗೋಸ್ಕರ karnataka ರಾಜ್ಯದ ಪ್ರತಿಯೊಂದು ಕಚೇರಿಯ ಮೇಲೆ ಮೊಟ್ಟ ಮೊದಲಿಗೆ ಕನ್ನಡದಲ್ಲಿ ಶಬ್ದ ಬರೆಯಬೇಕು, ಅಂಗಡಿ ಮುಗ್ಗಂಟುಗಳನ್ನು ಬರೆಯಬೇಕು, ವ್ಯಾಪಾರಸ್ಥರು ಬರೆಯಬೇಕು, ಉದ್ಯೋಗಪತಿಗಳು ಬರೆಯಬೇಕು. ಪ್ರತಿಯೊಂದು ಯಾವುದೇ ಒಂದು ಅಂಗಡಿಯನ್ನ ಪ್ರಾರಂಭ ಮಾಡಿದರೆ ಮೊಟ್ಟ ಮೊದಲ ಪ್ರಾಶಸ್ತ್ಯ ಕನ್ನಡಕ್ಕೆ ಕೊಡಬೇಕನ್ನೋದು kannada ಕಾವಲು ಸಮಿತಿಯ ಒಂದು ರಚನೆಯಾದಾಗ ನಿಯಮಾವಳಿಗಳು ಇದ್ದವು. ಆದರೆ ಇದು kannada ಅಭಿವೃದ್ಧಿ, ಗಡಿ ಅಭಿವೃದ್ಧಿ, kannada ಅಭಿವೃದ್ಧಿ ಅಲ್ಲ, ಗಡಿ ಅಭಿವೃದ್ಧಿ. ಗಡಿ ಅಭಿವೃದ್ಧಿಗೆ kannada ಅಭಿವೃದ್ಧಿಗೆ ಬಹಳ ವ್ಯತ್ಯಾಸ ಇದೆ. ಗಡಿ ಅಭಿವೃದ್ಧಿಗೆ ಇದು ಯಾವುದೇ ಒಂದು ಏನೋ ಒಂದು ರಬ್ಬರ್ ಸ್ಟ್ಯಾಂಪ್ ಅಂತ ಅನಿಸುತ್ತೆ. ಇದರಿಂದ ಅಶೋಕ್ ಪೂಜಾರಿಗೆ ಈ ಒಂದು ಸಣ್ಣ ಹುದ್ದೆ ಕೊಟ್ಟು ಹಿನ್ನಡೆ ಆದಂತಾಗುತ್ತೆ. ಇನ್ನು ನೋಡಿ, ಅಶೋಕ್ ಪೂಜಾರಿಗೆ ಭೂಸೇನಾ ನಿಗಮ ಕೊಟ್ಟಿದ್ರೆ, karnataka ಸರ್ಕಾರ ಒಳಚರಂಡಿ ಮಂಡಳಿ ನಿಗಮ ಕೊಟ್ಟಿದ್ರೆ, ವಸತಿ ನಿಗಮ ಕೊಟ್ಟಿದ್ರೆ, ಇಂಥ ಒಂದು ಬೃಹತವಾದ ದೊಡ್ಡ ನಿಗಮ ಮಂಡಳಿ ಅವರಿಗೆ ಸಚಿವ ಸಂಪುಟ ಸ್ಥಾನಮಾನದ ರೀತಿಯಲ್ಲಿ ಕೊಟ್ಟಿದ್ರೆ ಅವರು ಸಮಾಧಾನಗೊಳ್ತಿದ್ರು. ಆದರೂ ಇನ್ನೂ ಕಾಲು ಮಿಂಚಿಲ್ಲ. ಅವರು ಯಾವುದೇ ರೀತಿಯ ಅಧಿಕಾರ ತೆಗೆದುಕೊಳ್ಳುವುದಕ್ಕಿಂತ ಮುಂಚಿತ ನನ್ನ ಬೆಂಬಲಿಗರ ಜೊತೆ ಸಮಾಲೋಚಿಸಿ ಅವರ ಅಭಿಪ್ರಾಯ ಪಡೆದು ನಾನು ತಿಳಿಸುತ್ತೇನೆ ಅಂತ ಘಂಟಾಘೋಷವಾಗಿ ಹೇಳಿದ್ದಾರೆ. ಅದೇ ರೀತಿ ಕಾಗವಾಡದ ಮಾಜಿ ಶಾಸಕ ರಾಜು ಕಾಗೆ ಅವರು ಸಹಿತ ಅವರು ಬೆಳಗಾವಿ ಅಚ್ಚುಕಟ್ಟು ಪ್ರಾದೇಶಿಕ ಕಾಡ, ಅದನ್ನು ಅವರು ತೆಗೆದುಕೊಳ್ಳಲಿಕ್ಕೆ ತಿರಸ್ಕಾರ ಮಾಡಿದ್ದಾರೆ. ಈಗ ಯಾವ ತಿರುವು ಪಡೆಯುತ್ತದೆ? ಕಾಗೆ ಅವರಂತೂ ಘಂಟಾಘೋಷನಾಗಿ ಹೇಳಿದ್ದಾರೆ, ನನಗೆ ಬಿಜೆಪಿ ಟಿಕೆಟ್ ಸಿಗಲಿಲ್ಲ ಅಂದ್ರೆ ನಾನು ಕಾಂಗ್ರೆಸ್ ಟಿಕೆಟ್ ಆದರೂ ಪಡೆಯುತ್ತೇನೆ, ಕಾಂಗ್ರೆಸ್ ಟಿಕೆಟ್ದಿಂದ ಆದರೂ ನಾನು ಆರಿಸಿ ಬರುತ್ತೇನೆ ಅಂತದ ನಂದು ಒಂದು ಮತದಾರರ ನನ್ನ ಮೇಲೆ ಇರುವಂತಹ ಒಲವಿದೆ. ಈ ರೀತಿ ಪರಿಸ್ಥಿತಿ ನಿರ್ಮಾಣವಾಗುವಾಗ ಈಗ ಸೌದಿಯವರ ಪ್ರಶ್ನೆ ಬಂತು. ಸೌದಿ ಅವರಿಗೆ ಏನ್ ಮಾಡಬೇಕು? ಉಪಮುಖ್ಯಮಂತ್ರಿ ಆಗಿದ್ದಾರೆ, ಅಲ್ಲಿ ಕುಮಟೋಳಿಗೆ ಅಂತೂ ಬಿಜೆಪಿ ಟಿಕೆಟ್ ಕೊಟ್ಬಿಟ್ರೆ ಸೌದಿಯರನ್ನ MLC ಮಾಡಿ ಉಪಮುಖ್ಯಮಂತ್ರಿ ಕಂಟಿನ್ಯೂ ಮಾಡಬಹುದು. ಇದು ರಾಜಕೀಯ ವಿಶ್ಲೇಷಣೆ ನಮ್ಮದು ಒಂದು ವಿಚಾರ. ಈಗ ನಾವು Gokak ಕ್ಷೇತ್ರದ ಬಗ್ಗೆ ಮಹತ್ವವಾಗಿ ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ, ಕನಿಷ್ಠ ಒಂದು 50,000 ರಿಂದ 60,000 ಮತದಾರರು, ಯಾಕಂದ್ರೆ ಅಶೋಕ್ ಪೂಜಾರಿಯ ಬೆಂಬಲಿಗರು, ಅವರು ವೀರಶೈವ ಸಮುದಾಯದಿಂದ ಬಂದವರು, ಪ್ರಬಲ ಕೋಮ. ಈಗ ಯಡಿಯೂರಪ್ಪ ಅವರು ಅಶೋಕ್ ಪೂಜಾರಿ ಅವರಿಗೆ ಒಂದು ಸಮಾಧಾನಕರ ಬಹುಮಾನ ಕೊಟ್ಟು ಅವರನ್ನ ತಾತ್ಕಾಲಿಕವಾಗಿ ಶಮನ ಮಾಡಿದರೆ ಕಳೆದ ಇನ್ನು 2 ತಿಂಗಳಲ್ಲಿ ಚುನಾವಣೆ ಮುಗಿದ ನಂತರ ಸರ್ಕಾರ ಬಿದ್ದು ಹೋದರೂ ಸಹಿತ ಗಡಿ ಅಭಿವೃದ್ಧಿ ನಿಗಮ ತನ್ನಷ್ಟಕ್ಕೆ ತಾನೇ ಹೋಗುತ್ತೆ. ಆದರೆ ಇದರಲ್ಲಿ ನಮ್ಮ ಅಶೋಕ್ ಪೂಜಾರಿ ನಮ್ಮ ಜೊತೆ ಮಾತನಾಡುವಾಗ ಹೇಳಿದರು, ನನಗೆ MLC ಕೊಟ್ಟರೆ ಯಾವುದೇ ಸರ್ಕಾರ ಉರುಳಿದರು, ಯಾವುದೇ ಸರ್ಕಾರ ಬಂದರೂ ಸಹಿತ ಅದನ್ನ ಕನಿಷ್ಠ ಇಲ್ಲ ಅಂದ್ರು 6 ವರ್ಷ ನಾನು ಮೇಲ್ಮನೆ ಕೆಳಮನೆ ಅಂತ ಒಂದು ಎರಡಿದೆ. ವಿಧಾನಸಭೆ ವಿಧಾನ ಪರಿಷತ್ತಿನಲ್ಲಿ ನಾನು ಸಕ್ರಿಯವಾಗಿ ಜನರ ಅಹವಾಲುಗಳನ್ನು ತೋಡಿಕೊಳ್ಳಲು ನನಗೆ ಒಂದು ದಾರಿಯಾಗುತ್ತದೆ. ಅಭಿವೃದ್ಧಿ ಕೆಲಸದಲ್ಲಿ ತೊಡಗಿಕೊಳ್ಳಲು ಒಂದು ಸರ್ವಾಂಗೀಣ ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ನನಗೊಂದು ಕಾಲಾವಕಾಶ ಸಿಗುತ್ತೆ ಅಂತ ಅಶೋಕ್ ಪೂಜಾರಿ ಅವರ ವಾದ. ಈಗ ಯಡಿಯೂರಪ್ಪ ಅವರು ಈ ಕಣ್ಣೀರೊರೆಸುವ ತಂತ್ರವನ್ನ ಯಾವ ರೀತಿ ಅಶೋಕ್ ಪೂಜಾರಿ ಅವರನ್ನ ಈ ವಾಹಿನಿಗೆ ತಗೊಂಡ್ಬರ್ತಾರೆ ಇನ್ನು ಕಾದು ನೋಡಬೇಕು. ಈಗ ಅಶೋಕ್ ಪೂಜಾರಿ ಅವರ ಬೆಂಬಲಿಗರು ಏನ್ ತೀರ್ಮಾನ ತಗೋತಾರೆ, ಅಶೋಕ್ ಪೂಜಾರಿ ಅವರ ಮುಖಂಡರು ಏನ್ ತಗೋತಾರೆ, ಅವರ ಸಲಹೆ ಸೂಚನೆ ಏನ್ ಕೊಡ್ತಾರೆ, ಆದರ ನಂತರ ಅದರ ಮೇಲೆ ಅವರ ತೀರ್ಮಾನ ಅಂತಿಮವಾಗುತ್ತದೆ. ಈಗ ನೋಡಿ, ನಮ್ಮ Gokak ತಾಲೂಕಿನಲ್ಲಿ ಈಗ 25 ವರ್ಷಗಳಿಂದ ಶಾಸಕರಾದವರು. ಈಗ ಕೊನೆಗೆ ಅಶೋಕ್ ಪೂಜಾರಿ ಶಾಂತರಾಗಿ ಬಿಟ್ರೆ ಮತ್ತೆ Gokak ತಾಲೂಕದಲ್ಲಿ ಜಾರಕಿಹೊಳಿ ಮನೆತನ ಬಿಟ್ರೆ ಯಾರು ಶಾಸಕರಾಗುವುದಿಲ್ಲ ಎನ್ನುವ ಅಂತಿಮ ನಿರ್ಣಯ ಕೊಟ್ಟಂತಾಯಿತು. ಇದರ ಅರ್ಥ. ಯಾಕಂದ್ರೆ ಇದರಲ್ಲಿ 25 ವರ್ಷದ ರಾಜಕಾರಣದಲ್ಲಿ ನೋಡಿ, ಜಾರಕಿಹೊಳಿ ಅವರದು ಪ್ಲಸ್ ಹೇಳ್ತೀನಿ ಕೇಳಿ. ಜಾರಕಿಹೊಳಿ ಅವರು ಯಾವಾಗ ಅಧಿಕಾರ ತೆಗೆದುಕೊಂಡ್ರು, ಯಾವಾಗ ರಾಜಕೀಯಕ್ಕೆ ಪ್ರವೇಶ ಮಾಡಿದರು, ಆವಾಗಿಲಿಂದಲೂ ಹಿಡಿದು Gokak ತಾಲೂಕದಲ್ಲಿ ಯಾವುದೇ ರೀತಿಯ ದೊಂಬಿ ಗಲಾಟೆಗಳಿಲ್ಲ, ಯಾವುದೇ ರೀತಿಯ ತಂಟೆ ತಕರಾರುಗಳಿಲ್ಲ. ಈಗ ಕೆಲವು ಹಳ್ಳಿಗಳಲ್ಲಿ ಮರಿ ಪುಡಾರಿಗಳು ತಮ್ಮಷ್ಟಕ್ಕೆ ತಾವೇ ಗುಂಡಾಗಿರಿ ಮಾಡಿ ಅನೇಕ ರೀತಿಯ ಬಡ ಜನರ ಮೇಲೆ ಒತ್ತಡ ಹೇರಿ ಬಡ್ಡಿ ಅಂತ ವ್ಯವಹಾರಗಳನ್ನು ಮಾಡಿ ಅವರವರ ಹೊಲಗಳನ್ನು ಭರಿಸಿಕೊಂಡು ಒಂದು ಗುಂಡಾ ರೀತಿಯ ಕೆಲವು ಮುಖಂಡರಿದ್ರು. ಯಾವಾಗ ಜಾರಕಿಹೊಳಿ ಪ್ರವೇಶ ಮಾಡಿದ ತಕ್ಷಣ ಪೊಲೀಸ್ ಠಾಣೆಗಳಲ್ಲಿ FIRಗಳು ಬಂದಾದವು, ಕೊಲೆ ಸುಲಿಗೆ ಅಂತ ದೊಂಬಿ ಗಲಾಟೆಗಳು ಎಲ್ಲ ಬಂದಾದವು. ಇದು ಒಂದು ಪ್ರಮುಖವಾದ ಜಾರಕಿಹೊಳಿಯ ಮನೆತನದ ಒಂದು ವೈಶಿಷ್ಟ್ಯ. ಯಾವುದೇ ನ್ಯಾಯ ನಿರ್ಣಯಗಳು ಬಾಲಚಂದ್ರ ಹತ್ರ ಹೋಗಬೇಕು, ಅವರ ಕ್ಷೇತ್ರದಲ್ಲಿ ಇರುವಂತಹ ಸಮಸ್ಯೆಗಳು, Gokak ಕ್ಷೇತ್ರದ ವ್ಯವಸ್ಥೆಗಳನ್ನ ಯಾವುದೇ ಒಂದು ತಂಟೆ ತಕರಾರಿದ್ರೆ ರಮೇಶ್ ಜಾರಕಿಹೊಳಿ ಅವರ ಹತ್ರ ಹೋಗಬೇಕು, ಲಖನ್ ಜಾರಕಿಹೊಳಿ ಅವರ ಹತ್ರ ಹೋಗ್ಬೇಕು, ಸತೀಶ್ ಜಾರಕಿಹೊಳಿ ಅವರ ಹತ್ರ ಹೋಗ್ಬೇಕು. ಇವರು ಎಲ್ಲರೂ 4 ಜನ ತಮ್ಮ ಪಂಚಪೀಠದಲ್ಲಿ ಕೂತು ಒಳ್ಳೆಯ ನಿರ್ಣಯಗಳನ್ನ ತೆಗೆದುಕೊಂಡು Gokak ತಾಲೂಕದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಸಹಬಾಳ್ವೆಯಿಂದ ಸರ್ವ ಧರ್ಮದವರ ಜೊತೆ ದಾರಿ ದೀಪವಾಗಿ ಅವರು ಒಂದು ಪ್ರಜ್ವಲ ಬೆಳಕಿನಂತೆ ಬೆಳಗಿದ್ದು 25 ವರ್ಷದ ಜಾರಕಿಹೊಳಿ ಮನೆತನದ ಇತಿಹಾಸ. ಈಗ ಅವರ ಕುಟುಂಬದಲ್ಲಿ ಸ್ವಲ್ಪ ಬಿರುಕು ಬಂದಿದೆ, ಅದು ಅವರ ವೈಯಕ್ತಿಕ ವಿಷಯ. ಅದನ್ನ ಮತದಾರ ಯಾವ ರೀತಿ ತಿರುವು ಪಡೆದುಕೊಳ್ತಾನೆ, ಮತದಾರ ಯಾರ ಕೈ ಹಿಡಿಯುತ್ತಾನೆ, ಅದು ಡಿಸೆಂಬರ್ 5ರ ನಂತರ ನಾವು ಕಾದ್ ನೋಡಬೇಕು. ಈಗ ಅಶೋಕ್ ಪೂಜಾರಿಯ ದುರ್ಗತಿ, ಅಶೋಕ್ ಪೂಜಾರಿಯವರಿಗೆ ಗೆದ್ದವರಿಗೆ ನಿಶಾನಿ ಕೊಡ್ತಾರಂತೆ. ನಮ್ಮ ಹಳೆಯ ಗ್ರಾಮೀಣ ಪ್ರದೇಶದಲ್ಲಿ ಕುಸ್ತಿ ಆಟ ಆಡುವಾಗ ಆ ಗ್ರಾಮೀಣ ಭಾಷೆಯನ್ನು ಬಳಕೆ ಮಾಡ್ತಿದ್ರು. ಕುಸ್ತಿ ಕಣದಲ್ಲಿ ಗೆದ್ದವನಿಗೆ ನಿಶಾನಿ ಕೊಡ್ತಿದ್ರು, ಸೋತವನಿಗೆ ಬಾಳೆಹಣ್ಣು ಕೊಡ್ತಿದ್ರು. ಆ ಬಾಳೆಹಣ್ಣನ್ನು ತೆಗೆದುಕೊಂಡು ಅಶೋಕ್ ಪೂಜಾರಿಯವರು ತಮ್ಮ ಬೆಂಬಲಿಗರನ್ನ ಹೇಗೆ ಮನ ಒಲಿಸ್ತಾರೆ ಕಾದು ನೋಡಬೇಕು. ಇವತ್ತಿಂದ ಪ್ರಮುಖವಾದ ವಿಷಯ, ಮತ್ತೆ ನಾಳೆ ಮಹತ್ವವಾದ ವಿಷಯದೊಂದಿಗೆ ಬರುತ್ತೇನೆ.